ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಪ್ರತಿಯೊಬ್ಬರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಸರ್ವೇ ಜೀವೋ ಸುಖಿನೋ ಭವಂತು. ಸ್ನೇಹಿತರೆ, ಸಂವಿಧಾನದಲ್ಲಿ ರಚನೆ ಆಗಿರೋ ಏನೇನು ನಿಯಮಗಳಿದ್ದಾವೆ ಅದನ್ನೆಲ್ಲವನ್ನು ನಾವೆಲ್ಲ ಪಾಲನೆ ಮಾಡ್ತಾ ಬರ್ತಿದ್ದೀವಿ. ಮುಂದೆ ಕೂಡ ನಾವು ಅದನ್ನು ಪಾಲನೆ ಮಾಡಲೇಬೇಕು. ಮತ್ತು ಕಾನೂನನ್ನು ಮುಖ್ಯವಾಗಿ ಎಲ್ಲರೂ ಗೌರವಿಸಬೇಕು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ನನಗೆ ಈಗ ಕಳೆದ ಒಂದು ವರ್ಷದ ಹಿಂದೆ ಏನೇನೆಲ್ಲ ತೊಂದರೆ ಆಗಿದೆ, ತಂದೆ ತಾಯಿ ಮುಖ್ಯವಾಗಿ ನನ್ನ ಸಹೋದರನಿಂದ ನನಗೆ ಮೋಸ ಆಗಿರೋದ್ರಿಂದ ನಾನೇನು ಮಾಡಿದೆ, ಕಾನೂನು ಚೌಕಟ್ಟು ಅಂದರೆ ನ್ಯಾಯಾಲಯದ ಬಾಗಿಲು ತಟ್ಟಿದ್ದೀನಿ, ನನಗೆ ನ್ಯಾಯ ಸಿಗಬೇಕು ಅಂತ. ನೂರಾರು ಕೋಟಿ ಬಂಡವಾಳ ಇದ್ಕೊಂಡು ನಾನು ಇಷ್ಟು ಕೋಟಿ ಬಂಡವಾಳ ಹಾಕ್ತಾಯಿದ್ದೀನಿ, ನನ್ನ ಪ್ರಾಜೆಕ್ಟ್ ಮಿಸ್ ಆಗಿಬಿಡುತ್ತೆ, ನನ್ನ ಟೆಂಡರ್ ಹೋಗ್ಬಿಡುತ್ತೆ, ದಯವಿಟ್ಟು ನನಗೆ ಪರ್ಮಿಷನ್ ಕೊಡಿ ಅಂತ ಹೇಳಿ ಆ ಪರ್ಮಿಷನ್ ತೊಗೊಂಡಿರೋರಿಗೆ ಅವಕಾಶ ಇದೆ, ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ ಅಂದಮೇಲೆ ಇಪ್ಪತ್ತೊಂದು ವರ್ಷದಿಂದ ಕಷ್ಟಪಟ್ಟು ಯಾರ ಸಪ್ ಸಪೋರ್ಟು ಇಲ್ದಂಗೆ ಸಾವಿರಾರು ಸಮಾಜಮುಖಿ ಕೆಲಸ ಮಾಡ್ತಾ, ಸಹಸ್ರಾರು ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡ್ತಾ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ನನಗೆ ನ್ಯಾಯ ಸಿಕ್ಕಲ್ವಾ? ಹಂಡ್ರೆಡ್ ಪರ್ಸೆಂಟು ನ್ಯಾಯ ದೇವತೆಯಿಂದ ನನಗೆ ನ್ಯಾಯ ಸಿಕ್ಕೇ ಸಿಕ್ಕತ್ತೆ, ಕಾಯ್ತಾ ಇದ್ದೀನಿ. ಮತ್ತು ಇನ್ನೊಂದು ಮುಖ್ಯವಾಗಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರೋಂಥವ್ರು ನಾನು. ಯಾಕಂದರೆ ಇಪ್ಪತ್ತೊಂದು ವರ್ಷದಿಂದ ಪ್ರತಿಯೊಂದರಲ್ಲೂ ನನಗೆ ಮೋಸ ಮಾಡಿರೋದನ್ನೇ ನನ್ನ ಫ್ಯಾಮಿಲಿಯಿಂದ ಅದನ್ನೆಲ್ಲ ನುಂಗ್ಕೊಂಡು, ಇಲ್ಲ ಇವತ್ತಲ್ಲ ನಾಳೆ ಒಂದು ಆಸ್ತಿ ವಿಷಯ ಬಂದಾಗ ಸಮನಾಗಿ ಹಂಚ್ತಾರೆ ಅಂದ್ಕೊಂಡು ಬಂದೆ. ಆದರೆ ಎತ್ತವರೇ ಮೋಸ ಮಾಡಿಬಿಟ್ರು ನನ್ನ ಸಹೋದರನ ಮಾತು ಕೇಳಿ. ಅದಕ್ಕೋಸ್ಕರ ನಾನು ನ್ಯಾಯಾಲಯದ ಬಾಗಿಲು ತಟ್ಟದೆ ಬಂಧುಗಳೇ. ಇಲ್ಲದೇ ಇದ್ದರೆ ನಾನು ನ್ಯಾಯಾಲಯಕ್ಕೆ ಹೋಗ್ತಾ ಇರಲಿಲ್ಲ. ನೋಡಿ, ನನ್ನ ಮಗಂದು ಒಂದು ವರ್ಷ ಭವಿಷ್ಯ ಹಾಳಾಗಿದೆ, ಇದು ಎರಡನೇ ವರ್ಷ. ಇನ್ನೊಂದು ಹದಿನೈದು ದಿವಸದಲ್ಲಿ ನಾನು ಅವ್ನ ಕಾಲೇಜ್ ಸೇರಿಸ್ತಿಲ್ಲ ಅಂದರೆ ಈ ವರ್ಷವೂ ಹಾಳಾಗುತ್ತೆ ಇಂಜಿನಿಯರಿಂಗು. ಯಾಕೆಂದರೆ ಅವ್ನಿಗೆ ಇಂಜಿನಿಯರಿಂಗ್ ಓದಬೇಕು ಅಂತ ತುಂಬ ಇಷ್ಟ ಇದೆ. ನನಗೆ ಅವ್ನು ಕೇಳಿದ್ದು ಓದಿಸೋಷ್ಟು ಶಕ್ತಿ ಪ್ರೆಸೆಂಟ್ ಕಂಡೀಷನ್ ಇಲ್ಲ. ಯಾಕೆಂದರೆ ಇಪ್ಪತ್ತು ವರ್ಷ ನಾನು ಕಷ್ಟಪಟ್ಟು ಓದಿಸಿದ್ದೀನಿ ಸೆಕೆಂಡ್ ಪಿ ಯು ಸಿವರೆಗೂ, ಸೈನ್ಸಲ್ಲಿ ಒಳ್ಳೆ ಮಾರ್ಕ್ಸ್ ತೊಗೊಂಡಿದ್ದಾನೆ. ಮುಂದೆ ಹೆಚ್ಚಿನ ರೀತಿ ಮತ್ತು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹಣ ಬೇಕಾಗಿದೆ. ಪಿತ್ರಾರ್ಜಿತ ಆಸ್ತಿ ಭಾಳಷ್ಟಿದೆ, ಆದರೆ ಅದು ಯಾವುದು ನನಗೆ ನನಗೆ ಮಾತ್ರ ನನಗೆ ಕೈಗೆ ಸಿಗ್ತಾಯಿಲ್ಲ. ಯಾಕೆಂದರೆ ಎತ್ತೋರು ನನಗೇನೂ ಕೊಡ್ದಂಗೆ ಎಲ್ಲ ಇನ್ನೊಬ್ಬ ಎರಡನೇ ಮಗಂಗೆ ಕೊಡೋ ಥರ ಪ್ಲ್ಯಾನ್ ಮಾಡಿ ನನಗೆ ಮೋಸ ಮಾಡೋ ಥರ ಪ್ಲ್ಯಾನ್ ಮಾಡಿದ್ರು. ಅದಕ್ಕೋಸ್ಕರ ನಾನು ನ್ಯಾಯಾಲಯದ ಬಾಗಿಲು ತಟ್ಟದೆ. ಈಗ ನೋಡಿ ಬಂಧುಗಳೇ, ಈಗ ಯಾರೋ ಒಬ್ಬರು ಕಾರ್ ಶೋರೂಮ್ಗೆ ಅಂತ ಜಾಗ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಮತ್ತೆ ನಾನು ಮೊನ್ನೆ ಎಲ್ಲ ಕೆಲವ್ರ ಹತ್ರ ಎಲ್ಲ ಮಾತಾಡಿದೆ.
ನಂದು ನಾಲ್ಕು ಸೈಟ್ಗೆ ನಾನು ಕೇಸ್ ಹಾಕಿದ್ದೀನಿ. ಕನಕಪುರ ಮುಖ್ಯ ರಸ್ತೆ ಹದಿನಾರು ಬಾರ್ ಮೂರು ಮತ್ತು ಹದಿನಾರು ಬಾರ್ ನಾಲ್ಕರಲ್ಲಿ ನಾಲ್ಕು ಪ್ರಾಪರ್ಟಿ ಬಗ್ಗೆ ನಾನು ಕೇಸ್ ಹಾಕಿದ್ದೀನಿ. ಅದು ಪಿತ್ರಾರ್ಜಿತ ಆಸ್ತಿ. ಅಲ್ಲಿ ಮೂರನೇ ಒಂದು ಭಾಗ, ಯಾಕೆಂದರೆ ನ್ಯಾಯಸಮ್ಮತವಾಗಿ ಇಪ್ಪತ್ತೊಂದು ವರ್ಷದಿಂದ ಇವ್ರು ನನಗೆ ಏನೂ ಮಾಡದೇ ಇದ್ರೂ ಇಪ್ಪತ್ತೊಂದು ವರ್ಷದಿಂದ ಇರೋ ಬರೋ ಬಾಡಿಗೆ ಎಲ್ಲ ತಿಂದು ಪಿತ್ರಾರ್ಜಿತ ಆಸ್ತಿಲಿ ಮನೆ ಕಟ್ಟಿ ಐಷಾರಾಮಿ ಜೀವನ ಮಾಡ್ತಾ ಏನೇ ಮಜಾ ಮಾಡ್ಕೊಂಬಂದಿದ್ರು, ಅದನ್ನೆಲ್ಲ ಬಿಟ್ಟು ನಾನು ಏನಿದೆ ಮುಂದೆ ಬರಬೇಕಾಗಿರೋದ್ರಲ್ಲಿ ಅದರಲ್ಲಿ ಮೂರನೇ ಒಂದು ಭಾಗ ಬೇಕು ಅಂತ ನಾನು ಕೋರ್ಟ್ ಮೊರೆ ಹೋಗಿದ್ದೀನಿ. ನ್ಯಾಯಾಲಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಸಿಕ್ಕುತ್ತೆ ಇವತ್ತಲ್ಲ ನಾಳೆ ಅಂತ ಕಾಯ್ತಾ ಇದ್ದೀನಿ. ಹಾಗಾಗಿ ನಾನು ಮೊನ್ನೆ ಒಬ್ಬರು ಕೆಲವ್ರ ಹತ್ರ ಮಾತಾಡಿದೆ, ಹಿಂಗೆ ನನ್ನ ಮಗಂದು ಎಜುಕೇಷನ್ ಇದೆ, ಸ್ವಲ್ಪ ಸಹಾಯ ಮಾಡಿ, ಇದೆಲ್ಲ ಕ್ಲಿಯರ್ ಆದಮೇಲೆ ತಕ್ಷಣ ನಾನು ಮಾಡಿಕೊಡ್ತೀನಿ ಅಂತ. ಪಾಪ ಅವರು ಕೈಲಿದ್ದರೆ ಮಾಡೋರು ಇಲ್ಲ ಅನಿಸುತ್ತೆ. ಆದ್ರೂ ಕೆಲವ್ರು ವಿಷಯ ಹೇಳಿದ್ರು, ಶೋರೂಮ್ ಅವನು ಇಪ್ಪತ್ತು ವರ್ಷ ಅಗ್ರಿಮೆಂಟ್ ಮಾಡ್ಕೊಂಬಿಟ್ಟಿದ್ದಾನೆ, ಅವನು ಅಲ್ಲಿಂದ ಯಾರೂ ಕದಲಿಸೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂತ. ಅವ್ರಿಗೆ ಕರೆಕ್ಟಾಗಿ ನಾನು ಅರ್ಥಪೂರ್ಣವಾಗಿ ಹೇಳ್ತಾ ಇದ್ದೀನಿ. ನನಗೆ ಹೇಳ್ದೆ ಕೇಳದೆ ಎಲ್ಲ ಮಾಡ್ಕೊಂಡಿರೋದು ಇದೆಲ್ಲ ಪ್ರತಿಯೊಂದೂ. ಯಾಕೆಂದರೆ ಕರ್ಸಿದ್ದೇಗೌಡರು ದೊಡ್ಡ ಮೊಮ್ಮಗ ನಾನು, ರವಿಕುಮಾರ್ ಅಂತ ದೊಡ್ಡ ಮಗನ ಮಗ. ಇನ್ನೊಂದು ಪಿತ್ರಾರ್ಜಿತ ಆಸ್ತಿ ನಮ್ಮ ತಂದೆಗೆ ಏನು ಬರುತ್ತೆ ಅದರಲ್ಲಿ ಮೂರನೇ ಒಂದು ಭಾಗ ಹಂಡ್ರೆಡ್ ಪರ್ಸೆಂಟ್ ನನಗೆ ಬರುತ್ತೆ. ನಾನು ಶೋರೂಮ್ ಅವರಿಂದನೂ ಒಂದೇ ಒಂದು ಪೈಸಾ ಅಡ್ವಾನ್ಸ್ ಇಸ್ಕೊಂಡಿಲ್ಲ, ಬಾಡಿಗೆ ಕೂಡ ಇಸ್ಕೊಂಡಿಲ್ಲ, ಮುಖ್ಯವಾಗಿ ನಾನು ಒಪ್ಕೊಂಡೇ ಇಲ್ಲ ನಾನು ಅವ್ರಿಗೆ ಜಾಗ ಕೊಡ್ತೀನಿ ಅಂತ. ಇದು ಸೂಕ್ಷ್ಮ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಅವ್ರಿಗೆ ಜಾಗ ಕೊಡ್ತೀನಿ ಅಂತ ಅಂತಾಗಲಿ ನಾನು ಒಪ್ಕೊಂಡೇ ಇಲ್ಲ. ನಾನು ಕೇಳ್ತಾ ಇರೋದು ನಾಲ್ಕು ಪ್ರಾಪರ್ಟಿಲೂ ಮೂರನೇ ಒಂದು ಭಾಗ ನಂದು ಏನು ಶೇರ್ ಇದೆ ನನಗೆ ಒದಗಿಸ್ಕೊಡ್ಬೇಕು ನ್ಯಾಯದ ನ್ಯಾಯಾಲಯದಲ್ಲಿ ಅಂತ ನಾನು ನ್ಯಾಯಾಲಯದ ಬಾಗಿಲು ತಟ್ಟಿರೋದು. ಇವತ್ತಲ್ಲ ನಾಳೆ ಹಂಡ್ರೆಡ್ ಪರ್ಸೆಂಟ್ ಅದು ಒದಗಿಸ್ ಒದಗಿಸ್ಕೊಡುತ್ತೆ. ನಾಲ್ಕು ಏನು ಐಟಮಲ್ಲೂ ನಂದು ಭಾಗ ನನಗೆ ಬಂದೇ ಬರುತ್ತೆ ಜಾಗ, ಆ ಜಾಗ ನನಗೆ ಸೇರಿದ್ದು, ಅದು ಪಿತ್ರಾರ್ಜಿತವಾಗಿ ಬಂದಿರೋವಂಥ ಆಸ್ತಿ, ಅದು ಪಕ್ ಅದು ಹಂಡ್ರೆಡ್ ಪರ್ಸೆಂಟ್ ನನಗೆ ಬಂದೇ ಬರುತ್ತೆ. ಅದನ್ನು ನಾನು ಯಾವನಿಗೂ ಕೊಡೋದಿಲ್ಲ. ಇಪ್ಪತ್ತು ವರ್ಷ ಅವನ ಅಗ್ರಿಮೆಂಟ್ ಹಾಕೊಂಬಿಟ್ಟು ಸ್ಟ್ಯಾಂಪ್ ಹೊಡ್ಸ್ಕೊಂಬಿಟ್ಟವನೇ, ಅವ್ನು ಯಾರು ಅಲ್ಲಾಡ್ಸೋಕ್ಕಾಗಲ್ಲ ಅಂದರೆ ಅವ್ರ ಅಪ್ಪಂದಲ್ಲ ಆಸ್ತಿ ಇದು. ಅವ್ರು ಯಾರು ಸುರಕ್ಷದವ್ರು ಮಾಡ್ಕೊಂಡವ್ರಲ್ಲ, ಅವ್ರ ಅಪ್ಪಂದಲ್ಲ ಆಸ್ತಿ. ನನಗೂ ಇಷ್ಟಡಿ ಅಂತ ಜಾಗ ಬಂದೇ ಬರುತ್ತೆ. ಇಪ್ಪತ್ತು ವರ್ಷ ಎಳ್ಕೊಂಡು ಹೋಗೋದಿಲ್ಲ. ಇನ್ನು ಕೆಲವು ವರ್ಷದಲ್ಲಿ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ. ಹಣ ಇರೋರ್ಗೇನೆ ನಾನು ಅಷ್ಟು ಬಂಡವಾಳ ಹಾಕ್ಬಿಟ್ಟಿದ್ದೀನಿ, ಕೋಟ್ಯಾಂತರ ರೂಪಾಯಿ ಕೊಟ್ಬಿಟ್ಟಿದ್ದೀನಿ, ನನ್ನ ಟೆಂಡರ್ ಕ್ಯಾನ್ಸಲ್ ಆಗುತ್ತೆ, ನನಗೆ ಪರ್ಮಿಷನ್ ಕೊಡಿ ಅಂದವ್ರಿಗೆ ನ್ಯಾಯಾಲಯ ಪರ್ಮಿಷನ್ ಕೊಟ್ಟಿದೆ ಅಂದಮೇಲೆ ಇಪ್ಪತ್ತೊಂದು ವರ್ಷ ಕಷ್ಟಪಟ್ಟು ಇಷ್ಟೆಲ್ಲ ಕೆಲಸಗಳು ಮಾಡಿಕೊಂಡು ಲೈಫ್ ಆ್ಯಂಡ್ ಡೆತ್ ಕೆಲಸ ಮಾಡಿಕೊಂಡು ಯಾರು ಸಪೋರ್ಟು ಇಲ್ದಂಗೆ ಮಾಡ್ಕೊಂಬಂದು ನ್ಯಾಯವಾಗಿ ನಾನು ಕೇಸ್ ಹಾಕಿ ನನಗೆ ನ್ಯಾಯ ಕೊಡಿಸಿ ಅಂತ ಕೇಳಿದ್ದೀನಿ. ಕೋರ್ಟ್ ನಂಗೆ ನ್ಯಾಯ ಕೊಡಲ್ವಾ? ನ್ಯಾಯ ದೇವತೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಕೊಟ್ಟೇ ಕೊಡುತ್ತೆ.
ನನಗೆ ಆ ಜಾಗ ನೀನು ಕೊಡಬೇಕು ಅಂತ ಹೇಳೋ ಅಧಿಕಾರ ಯಾವನಿಗೂ ಇಲ್ಲ, ಹೇಳಿ, ಯಾವನಿಗೂ ಇಲ್ಲ. ನನಗೆ ಜಾಗ ನನಗೆ ಸೇರಿದ್ದು. ಯಾಕೆ ಈ ಮಾತು ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಮಗಂದು ಎರಡು ವರ್ಷ ಭವಿಷ್ಯ ಹಾಳಾಗ್ತಾ ಇದೆ. ವಿದ್ಯಾಭ್ಯಾಸ, ವಿದ್ಯಾವಂತ, ಸೆಕೆಂಡ್ ಪಿ ಯು ಸಿ ಒಳ್ಳೆ ಮಾರ್ಕ್ಸ್ ತೊಗೊಂಡು ಪಾಸಾಗಿದ್ದಾನೆ. ಒಂದು ವರ್ಷವೂ ಹಾಳಾಯಿತು, ಈಗ ಎರಡನೇ ವರ್ಷ. ನನ್ನ ತಮ್ಮ ಅಯೋಗ್ಯ ಮನೆಗೆ ಬಂದು ಕುತ್ಕೊಂಡು ಒಡವೆ ಇಸ್ಕೊಂಡೋದ. ನನ್ನ ಹೆಂಡ್ತಿದು ಮತ್ತು ನಮ್ಮ ಅತ್ತೆಯವ್ರದ್ದು. ಅದನ್ನು ತಂದ್ಕೊಡೋ ಯೋಗ್ಯತೆ ಇಲ್ಲ. ಕ್ಯಾಕ್ರು ಸುಗಿತಾ ಇದ್ದೀನಿ ಮೀಡಿಯಾದಲ್ಲಿ, ಅಂದರೂ ತಂದ್ಕೊಡೋ ಯೋಗ್ಯತೆ ಇಲ್ಲ ಅವನಿಗೆ. ಹಾಂ ನೋಡಿ ಬಂಧುಗಳೇ, ಇನ್ನೆಂಥವ್ರು ಇರ್ಬೋದು. ಆಮೇಲೆ ಇನ್ನು ಕೆಲವರೆಲ್ಲ ಹೇಳ್ತಾರೆ, ನೀನು ಹಿಂಗೆ ಇದ್ದರೆ ಆಗಲ್ಲ, ನೀನು ಮೀಡಿಯಾಲಿ ಹಿಂಗೆ ಫೇಸ್ಬುಕ್ಕಲ್ಲೆಲ್ಲ ಮಾಡ್ತಾಯಿದ್ರೆ ಕೋರ್ಟ್ ಇನ್ನು ಯಾವ ಕಾಲಕ್ಕಾಗುತ್ತೋ ಗೊತ್ತಿಲ್ಲ, ಆ ಒಡವೆ ಎಲ್ಲ ಕೊಟ್ಟಿರ್ತಾನೆ ಮನೆ ಹತ್ರ ಹೋಗಿ ಗಲಾಟೆ ಮಾಡು ಅಂತ. ನಾನು ಅನಾಗರಿಕ ಅಲ್ಲ, ಮೊದಲನೇದು ಅರ್ಥ ಮಾಡ್ಕೊಳ್ಳಿ. ಏನಾದರೂ ಮೋಸ ಮಾಡ್ತಿದ್ರೆ ಅಂದರೆ ಅದಕ್ಕೆ ಅಂತ ಕಾನೂನಿದೆ, ಪೊಲೀಸ್ ಸ್ಟೇಷನ್ ಇದೆ, ಹೋಗಬೇಕು. ಅದಕ್ಕೆ ಅಂತ ಒಂದು ಚೌಕಟ್ಟಿದೆ, ಅಲ್ಲಿ ಹೋಗಬೇಕು. ನಾನು ಸುಮ್ಮ ಸುಮ್ಮನೆ ಯಾರೋ ತಿಕ್ಲು ತಿಕ್ಲಂಗೆ ಹೋಗಿ ಮೂರು ಮೂರು ದಿವ್ಸಕ್ಕೂ ಮನೆಗಳ ಮುಂದೆ ಗಲಾಟೆ ಮಾಡಿಕೊಂಡು ಆ ಥರ ಮಾಡೋಂಥನಲ್ಲ. ನಾನು ಒಬ್ಬ ಸಂವಿಧಾನದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಸಮಾಜಕ್ಕೆ ಮುಖ್ಯ ಕೆಲಸ ಮಾಡ್ತಾಯಿದ್ದೀನಿ. ನಾನು ಒಬ್ಬ ಸಿಟಿಸನ್. ಏಕೆಂದರೆ ನಾವು ಮಾಡ್ತಾರೋ ಕೆಲಸಕ್ಕೆ ನಮಗೊಂದು ಗೌರವ ಇದೆ. ಲಕ್ಷಾಂತರ ಜನ ನಾವು ಮಾಡೋ ಕೆಲಸಗಳಿಗೆ ಹೊಗಳಿ ಆಶೀರ್ವಾದ ಮಾಡ್ತಿದ್ದಾರೆ. ರಕ್ತ ಸಂಬಂಧಿಗಳು ಯಾರು ಒಂದು ನಯಾ ಪೈಸಾ ನನಗೆ ಆಶೀರ್ವಾದ ಮಾಡಿಲ್ಲ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದೀಯಾ ಅಂತ. ಬರೀ ಕಿತ್ಕೊಂಡು ತಿನ್ನೋರೇನೆ. ಈಗ ನನ್ನ ಮಗನ ಭವಿಷ್ಯ ಇದೆ. ಎಷ್ಟು ಜನ ಹಣವಂತರಿಲ್ಲ ನಮ್ಮಲ್ಲಿ, ಎಷ್ಟು ಜನ ಹಣವಂತರಿಲ್ಲ, ಕೋಟ್ಯಾಂತರ ರೂಪಾಯಿಗಿದ್ದಾರೆ. ಇದೆಲ್ಲ ಸೀನ್ ಎಲ್ಲ ಪ ಪ್ರತಿಯೊಂದು ಇನ್ಸಿಡೆಂಟ್ ಗೊತ್ತಿದೆ ಅವ್ರಿಗೆ. ಆಯಿತು ತಗೊಳ್ಳೋ, ನನ್ನ ಮಗನ ಕಾಲೇಜಿಗೆ ಸೇರಿಸ್ಬಿಟ್ಟು ಅವ್ನು ಓದಿಸು, ಆದಾಗ ತಗೊಳ್ಳುವಂತೆ, ಆಗದ ಅದು ಆದಾಗ ಕೊಡುವಂತೆ ಅಂತ ಯಾರೊಬ್ಬರು ಹೇಳಿಲ್ಲ. ಆದರೆ ನಾವು ಮಾಡ್ತಾರೋ ಕೆಲಸನ ಸಂಬಂಧಕ್ಕಿರ್ ಬಿಟ್ಟು ಲಕ್ಷಾಂತರ ಜನ ನಿಜವಾಗ್ಲೂ ಅವ್ರಿಗೆಲ್ಲರೂ ಚಿರಋಣಿ ಆಗಿರ್ತೀನಿ. ನಂಗೆ ಪ್ರೋತ್ಸಾಹ ಮಾಡ್ತಾಯಿದ್ದಾರೆ, ನಮ್ಮ ಮಾಡೋ ಕೆಲಸಗಳು ಆಶೀರ್ವಾದ ಮಾಡ್ತಾಯಿದ್ದಾರೆ, ಅವ್ರಿಗೆಲ್ರಿಗೂ ಚಿರಋಣಿ ಆಗಿರ್ತೀನಿ. ಸಂಬಂಧಿಕರು, ರಕ್ತ ಸಂಬಂಧಿಗಳು ಬಿಟ್ಟು ಒಂದು ಹೇಳ್ತೀನಿ ಬಂಧುಗಳು, ಅರ್ಥ ಮಾಡ್ಕೊಳ್ಳಿ. ನಾವು ಸುಮ್ಮನೆ ಸಂಬಂಧಿಕರು, ರಕ್ತ ರಕ್ತ ಸಂಬಂಧಿಕರು ಇವ್ರು ನಮ್ಮವರು ಅಂತ ಹೇಳ್ತೀವಿ, ಏಂತಕ್ಕೂ ಉಪಯೋಗ ಇಲ್ಲ. ಅದರಲ್ಲೂ ಕೆಲವರು ಎಲ್ಲ ಒಳ್ಳೇದು ಮಾಡ್ತಾಯಿದ್ದಾರೆ ಅಂದರೆ ನಿಜವಾಗ್ಲೂ ಅವರು ಅದೃಷ್ಟವಂತರು. ಆ ಥರ ಒಂದು ಒಳ್ಳೆ ಫ್ಯಾಮಿಲಿ ಸಂಬಂಧಿಕರೆಲ್ಲ ಜೊತೇಲಿ ಇದ್ದಾರೆ ಅಂದರೆ ಅವ್ರನ್ನೆಲ್ಲರೂ ಗೌರವಿಸ್ತೀನಿ. ಯಾಕೆಂದರೆ ನೀವು ನಿಜವಾಗ್ಲೂ ಪುಣ್ಯವಂತರು. ಆದರೆ ನಮ್ಮ ವಂಶದಲ್ಲಿ, ಕರ್ಸಿದ್ದೇಗೌಡರ ವಂಶದಲ್ಲಿ ನಮ್ಮ ತಾತ ಅಂತ ಒಳ್ಳೊಳ್ಳೆ ಹೆಸರು ಮಾಡಿ ಬಂದ್ರಲ್ಲ, ಅವ್ರನ್ನ ಬಿಟ್ಟು ಅದ್ರ ತದನಂತರ ಬಂದಿರೋರಲ್ಲಿ ಕೆಲವರು ಇದ್ದಾರಲ್ಲ, ಏನಿದ್ರು ಎಲ್ಲ ಬಳದು ಬಾಚ್ಕೋಬೇಕು ಅನ್ನೋರೇನೆ. ಆದರೆ ಒಳ್ಳೆ ನಯಾ ಪೈಸ ಒಳ್ಳೆ ಕೆಲಸ ಇಲ್ಲ, ಒಳ್ಳೆ ಕೆಲಸ ಮಾಡೋರ್ನು ಏನಾದರೂ ಮಾಡಿ ತುಳಿಬೇಕು ಅಂತಾನೆ.
ನೋಡಿ ಬಂಧುಗಳೇ, ಇವಾಗ ನಾನು ಮತ್ತು ಹಂಸ ಮತ್ತು ನನ್ನ ಮಗ ಮೂರು ಜನ ಸೇರಿ ಸಮಾಜಮುಖಿ ಕೆಲಸ ಮಾಡ್ತಾ ಬರ್ತಿದ್ದೀವಿ. ಇನ್ನೊಂದು, ನಾನು ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ, ಇಷ್ಟು ಸೇವೆ ಮಾಡ್ತಾ ಇರೋದಕ್ಕೆ ಕಾರಣ ಶ್ರೀಮತಿ ಹಂಸ ರವಿಕುಮಾರು. ಇದನ್ನು ನಾನು ಸಾವಿರ ಸತಿ ಹೇಳಿದ್ದೀನಿ, ಮತ್ತೆ ಹೇಳ್ತಾ ಇರ್ತೀನಿ. ಇಷ್ಟೆಲ್ಲ ಪ್ರಾಣಿ ಪಕ್ಷಿಗಳನ್ನ ನಾನು ರಕ್ಷಣೆ ಮಾಡ್ತಾ ಇದ್ದೀನಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷದಿಂದ ಅಂದರೆ ಅದಕ್ಕೆಲ್ಲ ಮೂಲ ಕಾರಣ ನನ್ನ ಹೆಂಡತಿ ಶ್ರೀಮತಿ ಹಂಸ ರವಿಕುಮಾರ್ ಅವರು. ಅವ್ರಿಗೆ ಸಮಾಜದಲ್ಲಿ ಭೂಮಿಲಿ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು ಅಂತ, ಹಾಗಾಗಿ ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಆದರೆ ಕೆಲವರು ತುಂಬ ಜನ ನಮ್ಮ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ರಿಲೇಷನ್ಶಿಪ್ ಅವ್ರು ಇರ್ಬೋದು, ಮತ್ತು ಇನ್ನು ಕೆಲವರು ರಾಜಕೀಯ ವ್ಯಕ್ತಿಗಳಿರ್ಬೋದು. ಇದ್ರ ಬಗ್ಗೆ ನಾನು ನೆಕ್ಸ್ಟಲ್ಲಿ ಹೇಳ್ತೀನಿ, ನೆಕ್ಸ್ಟ್ ನ್ಯೂಸು. ತುಂಬ ಜನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೂ ಒಬ್ಬರು ಕೆಲವರು ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರು, ಹೆಸರು ಹೇಳೋಕ್ಕಾಗಲ್ಲ, ಮನೇಲಿ ಇನ್ಸಿಡೆಂಟಲ್ಲಿ ಆಗಿ ನಾನೆಲ್ಲ ಶೇರ್ ಮಾಡಿದ್ದೀನಿ. ಆ ಪಕ್ಷಿ ವಿಷಯದಲ್ಲಿ ಬೇಕು ಅಂತ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಾವು ಮಾಡೋ ಕೆಲಸಗಳು ನೋಡ್ತಾ ಇಲ್ಲ ಅವರು, ಅದು ಗೊತ್ತಿದ್ರು ಏನಾದರೂ ಒಂದು ಮಾಡಬೇಕು ಇವ್ರಿಗೆ ಅಂತ. ಕೆಲವರು ಯೂನಿಫಾರ್ಮ್ಗಳಲ್ಲಿ ಇದ್ದು ಮಾಡದೇ ಇರೋಂಥ ಕೆಲಸ ಸಾವಿರ ಮಾಡಿದ್ದೀವಿ, ಹೆಮ್ಮೆ ಇದೆ ನನಗೆ. ಮುಂದೆನೂ ಮಾಡ್ತೀವಿ, ಸಾಯೋವರೆಗೂ ಮಾಡ್ತೀನಿ ಕೆಲಸನ. ಬಂಧುಗಳೇ, ಒಳ್ಳೆ ಕೆಲಸ ಮಾಡೋರಿಗೆ ನೂರೆಂಟು ವಿಘ್ನಗಳು, ತೊಂದರೆಗಳು ತುಂಬ ಜನ ಟಾರ್ಗೆಟ್ ಮಾಡ್ತಾರೆ. ಮಾಡಲಿ, ಅವ್ರು ಅದೆಷ್ಟು ದಿನ ಮಾಡ್ತಾರೋ ಮಾಡಲಿ. ಅದನ್ನೆಲ್ಲ ಮೀರಿ ಅದಕ್ಕೆ ಸಪೋರ್ಟ್ ಮಾಡೋಂಥ ಒಂದು ಶಕ್ತಿ ಇದೆ, ಆ ಶಕ್ತಿನೇ ಭಗವಂತ. ಒಳ್ಳೆ ಕೆಲಸ ನಾವು ಮಾಡ್ತಾಯಿದ್ದೀವಿ ಅಂದರೆ ಆ ಒಳ್ಳೆ ಕೆಲಸದಲ್ಲೇ ಭಗವಂತ ಇದ್ದಾನೆ. ಯಾವತ್ತೂ ಕಷ್ಟಪಟ್ಟು ಕೆಲಸ ಮಾಡೋರಿಗೆ ಭಗವಂತ ಕೈ ಹಿಡಿಯೇ ಹಿಡ್ದೇ ಹಿಡಿತಾನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸಮಯದಲ್ಲಿ. ಮುಖ್ಯವಾಗಿ ಹದಿನಾರು ಬಾರ್ ಮೂರು, ಹದಿನಾರು ಬಾರ್ ನಾಲ್ಕರಲ್ಲಿ ಏನೇನು ನಾನು ನಾಲ್ಕು ಐಟಮ್ ಕೇಸ್ ಹಾಕಿದ್ದೀನಿ, ಅದರದ್ದು ಇವತ್ತಲ್ಲ ನಾಳೆ ನ್ಯಾಯಾಲಯದಲ್ಲಿ ನಂಗೆ ನ್ಯಾಯ ಸಿಕ್ಕುತ್ತೆ, ನನ್ನ ಭಾಗ ನನಗೆ ಸಿಕ್ಕುತ್ತೆ. ಯಾರ್ಯಾರು ಒಪ್ಕೊಂಡು ತಾವೆಲ್ಲ ಕೊಟ್ಟಿದ್ದೀವಿ, ಇವನು ಕೊಡಬೇಕು ಅಂತ ಹೇಳಿದ್ರೆ ನನ್ನ ಭಾಗ ಕೊಡಬೇಕು ಅಂತ ಏನು ರೂಲ್ಸ್ ಇಲ್ಲ ಅಲ್ಲಿ. ಅರ್ಥ ಮಾಡ್ಕೊಳ್ಳಿ, ನನ್ನ ಭಾಗ ನನಗೆ ಬಂದೇ ಬರುತ್ತೆ. ಜಾಗ ನಾಲ್ಕು ಐಟಮಲ್ಲೂ ಮೂರನೇ ಒಂದು ಭಾಗ ನನಗೆ ಬರುತ್ತೆ, ಯಾವನ್ಗೂ ಕೊಡೋದಿಲ್ಲ ನಾನು. ನನ್ನ ಮಗಂದು ಎರಡು ವರ್ಷ ವಿದ್ಯಾಭ್ಯಾಸ ಹಾಳಾಗಿದೆ. ಆ ಕೆಲವ್ರವ್ರೆ ಹುಡ್ದಬ್ಬ ಬಂತು ಅಂದರೆ ಇನ್ಯಾರು ಕೆಲವ್ರು ಅಂತ ಹೇಳಿ ಓಪನ್ ಆಗಿ ಹೇಳ್ತೀನಿ ಕೇಳಿ. ಆಗಸ್ಟ್ ಹದಿನೆಂಟನೇ ತಾರೀಕು ಬಂತು ಅಂತ ಹೇಳಿದ್ರೆ ಮನೆಯೆಲ್ಲ ಕೆಲವೆಲ್ಲ ಬೇಕು ಅಂತ ರೆನೋವೇಷನ್ ಮಾಡಿಸೋದು, ಪ್ರತಿ ವರ್ಷವೂ ಚೆನ್ನಾಗಿದ್ದೂ ರೆನೋವೇಷನ್ ಮಾಡಿಸ್ತಾ ಇರೋದು. ಹದಿನೆಂಟನೇ ತಾರೀಕು ಏನೋ ಒಂದು ಪೂಜೆ ಪುರಸ್ಕಾರ ಮಾಡಬೇಕು ಇವ್ರಿಗೆ, ಅದು ಇದು ಖರ್ಚು ಮಾಡೋಕ್ಕೆ ಪ್ರತಿ ವರ್ಷವೂ ಮಕ್ಕಳು ಬರ್ತಾರೆ, ಲಕ್ಷಾಂತರ ರೂಪಾಯಿ ದುಡ್ಡಿರುತ್ತೆ. ಬೆಳಗ್ಗೆ ಒಂದು ಸಾಯಂಕಾಲದವ್ರು ದುಡ್ಡು ಸಂಪಾದನೆ ಮಾಡ್ತಾ ಇಲ್ಲ. ಇವರೆಲ್ಲ ತಿಂತಾರದಲ್ಲ ಪಿತ್ರಾರ್ಜಿತ ಆಸ್ತಿ. ಈಗ ನನ್ನ ತಮ್ಮ ಕಾರ್ ತೊಗೊಂಡಿದ್ದಾನೆ, ಇವನು ಬೆಳಗ್ಗೆಯಿಂದ ಸಂಪಾದನೆ ಮಾಡಿ ತೊಗೊಂಡಿರೋದಲ್ಲ, ನಮ್ಮ ಒಡವೆ ಇಸ್ಕೊಂಡೋಗಿ ಎತ್ಕೊಂಡು ಎತ್ಕೊಂಡೋಗಿದ್ದಾನೆ, ಕೊಡೋ ಯೋಗ್ಯತೆ ಇಲ್ಲ ಅವನಿಗೆ. ತಾತನ ಆಸ್ತಿನ ಮೋಸ ಮಾಡಿ ತಂದೆ ತಾಯಿನ ಮುಂದೆ ಬಿಟ್ಟು ಒಡ್ಕೊಂಡು ನನ್ನ ಕೈಲಿ ಬ್ಲ್ಯಾಕ್ ಮೇಲ್ ಮಾಡಿ ಸೈನ್ ಮಾಡಿಸ್ಕೊಂಡು ಮಜಾ ಮಾಡ್ತಾ ಇರೋ ಅಯೋಗ್ಯ ನನ್ನ ತಮ್ಮ ಯತೀಶ್ ಕುಮಾರ್. ಕಾರು ತಗೊಂಡು ಐಷಾರಾಮಿ ಜೀವನ ಮಾಡ್ತಿದ್ದಾನೆ, ನಾಚಿಕೆ ಆಗ್ಬೇಕು ಅವನಿಗೆ.
ಇನ್ನೆಷ್ಟೋ ಜನ ಇದ್ದಾರೆ ಹಾಂ ಸಪೋರ್ಟ್ ಮಾಡ್ತಾರೆ ಇಂಥವ್ರಿಗೆ. ನಾನೇನು ಕೊಲೆ ಸುಲಿಗೆ ಮಾಡ್ತಾಯಿದ್ದೀನ, ಮೋಸ ಮಾಡ್ತಾಯಿದ್ದೀನ? ಸಾವು ಬದುಕಿನ ನಡುವೆ ಓಡಾಡ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಹಾಂ, ನನಗೆ ಇಲ್ಲದೆ ಇದ್ರೂ ಪ್ರಾಣಿ ಪಕ್ಷಿಗಳಿಗೆ ನೋಡ್ತಾ ಇದ್ದೀನಿ ನಾನು. ನಾವು ಬದುಕಿರೋದೇ ನಾನಾಗಿರ್ಬೋದು, ನನ್ನ ಹೆಂಡತಿ ಆಗಿರ್ಬೋದು, ನನ್ನ ನನ್ನ ಮಗ ಆಗಿರ್ಬೋದು, ಸಮಾಜಕ್ಕೋಸ್ಕರ. ನಮ್ಮ ಕೊನೆ ಉಸಿರವರೆಗೂ ಸಮಾಜ ಸೇವೆ ಮಾಡ್ತೀವಿ, ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡೇ ಮಾಡ್ತೀವಿ. ಮೋಸ ಮಾಡೋರು ಯಾವತ್ತೂ ಉದ್ಧಾರ ಆಗಲ್ಲ. ಅದಕ್ಕೆಲ್ಲ ಭಗವಂತನಿಂದ ತಕ್ಕ ಪಾಠ ಸಿಕ್ಕೇ ಸಿಕ್ಕುತ್ತೆ. ಅಷ್ಟರಲ್ಲೇ ಇಷ್ಟರಲ್ಲೇ ಎಲ್ರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್.